ಖಂಡಿಸ್ತೇವೆ ಅದನ್ನು, ಖಂಡಿಸ್ತೇವೆ.
ಅದನ್ನು ನೂರಕ್ಕೆ ನೂರು ಪರ್ಸೆಂಟ್ ನಾವು ಖಂಡಿಸ್ತೇವೆ, ನೂರಕ್ಕೆ ನೂರು ಪರ್ಸೆಂಟ್ ಖಂಡಿಸ್ತೇವೆ. ಆ ಟೀಚರನ್ನು ನಾವು ಹಾಗೇ ಬಿಡುವ ಪ್ರಶ್ನೆ ಇಲ್ಲ. ಬೇರೆ ನಮ್ಮ ಹತ್ತಿರದ ಯಾವುದಾದ್ರೂ ಸ್ಕೂಲಲ್ಲಿ ನಾವು ಜಾಬ್ ಮಾಡಿಯೇ ಮಾಡಿಕೊಡ್ತೇವೆ. ಅದು ನಮ್ಮ ಧರ್ಮ, ಮಾಡಲೇ ಕೊಡಬೇಕು. ಯಾಕೆಂದರೆ Hindu ಸಮಾಜಕ್ಕೆ ಬೇಕಾಗಿ ಅವರು ಹೋರಾಡಿದ್ದು, ಸುಮ್ಮನೆ ಹೋರಾಡಲಿಲ್ಲ. ಆದ ಕಾರಣ ಆ ತಾಯಿಯನ್ನು ಬಿಡುವ ಪ್ರಶ್ನೆ ಪ್ರಶ್ನೆ ಇಲ್ಲ. ವಿಶ್ವ Hindu ಪರಿಷತ್ತು ಯಾವಾಗಲೂ ಅವರ ಹಿಂದೆ ಇದೆ.
ಮತ್ತೆ ಅವರಿಗೆ ಭದ್ರತೆ ಪಡೆಗಳು ಯಾವ ವಿದೇಶಗಳಿಂದ ಬರ್ತಾ ಇದ್ದಾರೆ.
ಅದನ್ನು ನಾವೀಗ ಕಂಪ್ಲೇಂಟ್ ಮಾಡಿದ್ದಾರೆ.
ಕಂಪ್ಲೇಂಟ್ ಮಾಡಿದ್ದಾರೆ.
ಪೊಲೀಸ್ನವರು ತನಿಖೆ ಮಾಡಿ ಸತಾಸತ್ಯತೆಯನ್ನು ಹೊರಗೆ ತರ್ತಾರೆಂಬ ವಿಶ್ವಾಸ ಇದೆ ನಮಗೆ. ಮತ್ತು ಅವರಿಗೆ ನಮ್ಮಿಂದ ಆಗುವ ಸರ್ವ ರೀತಿಯ ಸಹಕಾರವನ್ನು ಮಾಡಲು ನಾವು ಸಿದ್ಧರಿದ್ದೇವೆ.
ಇಲ್ಲಿ ಕೂಡ ಮನವಿ ಕೊಟ್ಟಿದ್ದೇವೆ ನಾವು, ನೋಡಿ ಇದರಲ್ಲಿ ಇದೆ. ಅವರಿಗೆ ಯಾರು ಕೊಟ್ಟಿದ್ದಾರೆ ಅವರಿಗೆ.
ಇವತ್ತು ಹನ್ನೊಂದು ಗಂಟೆಗೆ ನನಗೆ ಒಂದು ಡಿ ಡಿ ಪಿ I ಆಫೀಸಿಂದ ಒಂದು ಲೆಟ್ರ್ ಬಂತು. ಹನ್ನೆರಡು ಗಂಟೆಯಿಂದ ಎರಡು ಗಂಟೆಯ ಒಳಗಡೆ ಎಂಕ್ವೈರಿ ಆಫೀಸರ್ ಬಂದಿದ್ದಾರೆ, ಅವರ ಎದುರು ನಿಮ್ಮ ಸ್ಟೇಟ್ಮೆಂಟ್ ಬೇಕಂತೇಳಿ. ನಾವು ಬಂದೆವು, ಟೈಮ್ಗೆ ಸರಿಯಾಗಿ ಬಂದು ನಮ್ಮನ್ನು ಎಂಕ್ವೈರಿ ಮಾಡಿದ್ದಾರೆ. ಇದ್ದ ವಿಷಯ ಏನೇನಾಗಿದೆ ಅದನ್ನೆಲ್ಲ ಸ್ಪಷ್ಟವಾಗಿ ನಾವು ಉಲ್ಲೇಖ ಮಾಡಿದ್ದೇವೆ, ಹೇಳಿದ್ದೇವೆ. ಅಷ್ಟು ಮಾತ್ರ ಅಲ್ಲ, ಒಂದು ರೈಟಿಂಗಲ್ಲಿ ಸಮೇತ ನಾವು ಕೊಟ್ಟಿದ್ದೇವೆ ನೋಡಿ. ಅದಕ್ಕೆ ನಮಗೆ ಅಕ್ನಾಲಜ್ಮೆಂಟು ಸಮೇತ ಕೊಟ್ಟಿದ್ದಾರೆ ಅವರು. ಆದ ಕಾರಣ ಅಧಿಕಾರಿ ನಮಗೆ ನ್ಯಾಯ ದೊರಕಿಸಿಕೊಡ್ತೇವೆ ಅನ್ನುವ ಭರವಸೆ ಇದೆ. ಯಾವುದೇ ಎಲ್ಲ ನಾವು ಹೇಳಿದಂಥ ಮಾತನ್ನು ದಾಖಲೀಕರಣ ಮಾಡಿದ್ದಾರೆ. ಆ ಮುಖಾಂತರ ಖಂಡಿತವಾಗಿಯೂ ನಮಗೆ ನ್ಯಾಯ ಸಿಗ್ತದೆ ಅನ್ನುವ ವಿಶ್ವಾಸ ಇದೆ. ಇಲ್ಲಿಯೂ ನ್ಯಾಯ ಸಿಕ್ಕದಿದ್ದರೆ ನಾವು ನಾವು ನ್ಯಾಯಾಲಯದ ಮೇಲೆ ಹೋಗುವಂಥ ಅನಿವಾರ್ಯತೆ ಇದೆ.
ಈಗ ಏನು ಹೇಳಿದ್ರು, ಏನೆಲ್ಲ ಕೇಳಿದ್ರು?
ಫಸ್ಟ್ ಕೇಳಿದರು, ನಿಮಗೆ ಹೇಗೆ ಗೊತ್ತಾಯಿತು ಅಂತ. ನಮಗೆ ಆ ಮಕ್ಕಳ ಪೋಷಕರು, ತಾಯಂದಿರು ಎಲ್ಲರೂ ಫೋನ್ ಮುಖಾಂತರ ತಿಳಿಸಿದರು. ನನಗೂ ಫೋನ್ ಮಾಡಿದ್ದಾರೆ, ನಮ್ಮ ಶಿವಾನಂದ ಮೆಂಡನಿಗೂ ಮಾಡಿದ್ದಾರೆ, ಶರಣ್ ಪಂಪೆಲ್ವರಿಗೂ ಮಾಡಿದ್ದಾರೆ. ಆ ಮುಖಾಂತರ ಆ ವಿಷಯವನ್ನೆಲ್ಲ ನಾವು ನೋಡುವಾಗ ಇದರಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ಅದರ ನಂತರ ನಾವು ಮಕ್ಕಳಲ್ಲಿ ಹೋಗಿ ವಿಚಾರಣೆ ಮಾಡಿದ್ದೇವೆ. ಸಾಧಾರಣ ಹತ್ತು ವರ್ಷ ಹನ್ನೆರಡು ವರ್ಷದ ಮಕ್ಕಳು, ಅವರಿಗೆ ಏನೂ ಗೊತ್ತಿರುವುದಿಲ್ಲ. ಸತ್ಯ ಏನಿದೆ ಅದನ್ನು ಹೇಳಿದ್ದಾರೆ ಅವರು. ಇದು ಇವತ್ತು ನಿನ್ನೆಯಿಂದ ನಡೆಯುವಂಥ ವಿಷಯ ಅಲ್ಲ. ಆ ಪ್ರಭಾ ಟೀಚರ್ ಮೊದಲಿಂದಲೂ ಹಳೆ ವಿದ್ಯಾರ್ಥಿಯವರಲ್ಲೂ ನಾವು ಎರಡು ಮೂರು ಜನರಲ್ಲಿ ಹೋಗಿ ವಿಚಾರಿಸುವಾಗ ಅವರಿಗೆ ಇದೇ ಬುದ್ಧಿ ಇರುವುದು. Hindu ದೇವರ ಬಗ್ಗೆ ಬೇಡದ್ದೆಲ್ಲ ಮಾತಾಡೋದು, ನಮ್ಮ ಪ್ರಧಾನಮಂತ್ರಿಯ ಬಗ್ಗೆ ಬೇಡದೆಲ್ಲ ಮಾತಾಡೋದು, ಇದೆಲ್ಲ ಇರುವಾಗ ನಮಗೆ ತುಂಬ ಇದು ನಮಗೂ ಮನಸ್ಸಿಗೆ ನೋವುಂಟು ಮಾಡಿದೆ. ಆದ ಕಾರಣ ನಾವು ಮೊನ್ನೆ ಡಿ ಡಿ ಪಿ I ಅವರಿಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಆ ಮುಖಾಂತರ ಇವತ್ತು ಕಲಬುರಗಿಯಿಂದ ಬಂದು ಒಂದು I A S officer ನಮ್ಮನ್ನು ನಮ್ಮ ಏನೆಲ್ಲ ಇದೆ ಅದನ್ನೆಲ್ಲ ಅವರ ಮುಂದೆ ಹೇಳಿದ್ದೇವೆ.
ಇನ್ನೊಂದು.
ಹಾಂ, ಎಸ್.
ಆರ್ ಅವರು ಹೇಳಿದರು ನಮಗೆ ತಾರತಮ್ಯದ ಬಗ್ಗೆ ಎಲ್ಲ ಕೇಳಿದರು. ಮತ್ತು ಹೇಳಿದರು, ನೀ ನಾಗದೇವರ ಬಗ್ಗೆ ಒಂದು ಹೇಳಿದೆ ನಾನು. ಅದಕ್ಕೆ ಅವರು ಹೇಳಿದರು, ನಿಮಗೆ ಅದು ಹೇಗೆ ಅನಿಸ್ತದೆ, ಅವರು ಒಳ್ಳೆಗೆ ಹೇಳಿದ ಅಲ್ಲ ಕೆಟ್ಟದಾಗಿ ಹಾಗೆ ಹೇಳಿದ ಅಂತ ಅನಿಸ್ತದೆ. ಅದೇ ನಾವು ಅವರ ದೇವರಿಗೆ ಹಾಗೆ ಹೇಳ್ತಿದ್ರೆ ಅವರು ಅವರು ಸಹ ನಮ್ಮ ಹಾಗೆಯೇ ರಿಯಾಕ್ಟ್ ಮಾಡ್ತಿದ್ದರು. ಮತ್ತು ಅವರು ಕೇಳಿದರು, ಎಂತೆಲ್ಲ ಘಟನೆ ಆಯಿತು ಎಲ್ಲ ಹೇಳು. ಅದೆಲ್ಲ ಘಟನೆಯನ್ನೆಲ್ಲ ಹೇಳಿದೆ, ಎಂತೆಲ್ಲ ಆಗಿದೆ, ಎಂತೆಲ್ಲ ಹೇಳಿದ್ದಾರೆ ನಮಗೆ ಅವರು, ಎಲ್ಲವನ್ನು ವಿವರವಾಗಿ ಹೇಳಿದ್ದೇನೆ ಅವರ ಹತ್ರ.
ಮತ್ತು ರೈಟಿಂಗಲ್ಲಿ ಏನಾದರೂ ಬರ್ಕೊಂಡ್ರಾ
ಹಾಂ ಹೌದು, ಅದನ್ನು ಬರೆದು ಕೊಟ್ಟಿದ್ದೇನೆ ನಾನು.
ನೀವು ಓಲ್ಡ್ ಸ್ಟೂಡೆಂಟಾ?
ಹಾಂ ಹೌದು.
ನೀವು ಇದ್ದಾಗಲೂ ಇದೇ ರೀತಿ ಆಗ್ತಾಯಿತ್ತಾ?
ಹಾಂ ಹೌದು, ನಮಗೆ ಅವರು ನಮಗೆ ಅವರು ಸೋಷಲ್ಗಿದ್ದದ್ದು.
ಏನೇನು ಹೇಳ್ತಿದ್ರು? ಹ್ಞೂ
ಆಗ ಸಹ ಲೆಸನಿದ ಬಗ್ಗೆ ಹೇಳ್ತಿರಲಿಲ್ಲ, ಅಂದರೆ ಹೀಗೆ ದೇವರ ಬಗ್ಗೆ ಅದನ್ನೇ ಹೇಳ್ತಿದ್ದರು ನಮಗೆ ಸಹ ಅವರು.
ಹ್ಞೂ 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 ಆ ಟೈ
ನಾಗದೇವರ ಬಗ್ಗೆ ಹಾಗೆಲ್ಲ ಹೇಳ್ತಿದ್ದರು, ಗಣಪತಿಗೆ ಜೋಕ್ ಮಾಡಿ ಮಾತಾಡೋದು ಅದನ್ನೆಲ್ಲ ಹೇಳ್ತಿದ್ದರು.
ಹ್ಞೂ ಆ ಟೈಮಲ್ಲಿ ಯಾರಾದರೂ ಗಮನಕ್ಕೆ ತಂದಿದ್ರಾ?
ಈಗ ಸಿಸ್
ಆ ಟೈಮಲ್ಲಿ ನಾವು ಚಿಕ್ಕದಿದ್ವಿ, ಹಾಗೆ ನಮಗೆ ಎಂತ ಸಹ ಗೊತ್ತಾಗಿ ಗೊತ್ತಾಗ್ತಿರಲಿಲ್ಲ.
ಹ್ಞೂ
ಹಾಗೆ ಯಾರು ಸಹ ಎಂತ ಸಹ ಹೇಳಲಿಲ್ಲ.
ಯಾವಾಗ ನೀವು ಎಷ್ಟನೇ ಕ್ಲಾಸ್?
ಆವಾಗ ನಾನು ಸೆವೆಂತ್.
ಸರಿ.
ಈಗ ಇದನ್ನೆಲ್ಲ ತನಿಖಾಧಿಕಾರಿ ಮುಂದೆ ಹೇಳಿದ್ದೀರಾ?
ಈಗ
ಹಾಂ ಹೌದು, ಹೇಳಿದ್ದೀನಿ.
ಏನು ಹೇಳಿದರು ಅಧಿಕಾರಿ?
ಅವರು ಹೇ ಅವರು ಎಲ್ಲ ಕೇಳಿದರು, ಎಂತೆಲ್ಲ ಆಯಿತು ಅದನ್ನೆಲ್ಲ ಹೇಳಿದ್ದೇನೆ.
ಬರೆದು ಕೊಟ್ರಾ ರೈಟಿಂಗಲ್ಲಿ?
ಹಾಂ, ನಾನು ಬರೆದು ಕೊಟ್ಟಿದ್ದೆ. ಹಾಂ ಹೌದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ವರ್ಷ.
ಅದೊಂದು.